ನೋಡಿ, ಇದು ಎರಡು ರೂಪಾಯಿ ನೋಟ್. ಆನ್ಲೈನಲ್ಲಿ ನ್ಯೂಸಲ್ಲೆಲ್ಲ ಕೊಟ್ಟಿದ್ದಾರೆ, ಐದು ಲಕ್ಷ ರೂಪಾಯಿ ಗಂಟ ಸಿಗುತ್ತೆ ಸೇಲ್ ಮಾಡಿದ್ರೆ ಅಂತ. ನೋಡಿ, ನಮ್ಮ ಹತ್ರ ಇದೆ. ಇಲ್ಲಿ ನೋಡಿ, ಗವರ್ನರ್ ಸೈನ್ ಇದೆ. ನೋಡಿ, ಸಿಕ್ಸ್ ಸೆವೆನ್ ನಂಬರ್ ಇದೆ, ಏಯ್ಟ್ ಇದೆ. ನೋಡಿ, ಸಿಕ್ಸ್ ಸೆವೆನ್ ಏಯ್ಟ್ ನಂಬರ್ ಇದೆ. ಇಲ್ಲಿ ನೋಡಿ, ಗವರ್ನರ್ ಸೈನ್ ಇದೆ. ಮತ್ತು ಇನ್ನೊಂದು ನೋಟ್ ಇದೆ ಇಲ್ಲಿ. ಇದರಲ್ಲಿ ನೋಡಿ, ಗವರ್ನರ್ ಸೈನ್ ಇದೆ. ಇದರಲ್ಲೂ ಸಿಕ್ಸ್ ಏಯ್ಟ್ ಇದೆ ನಂಬರು. Pink colour note. ನೋಡಿ, ಒಂದು ರೂಪಾಯಿ ನೋಟ್ ಇದೆ. ಗವರ್ನರ್ ಸೈನ್ ಇದೆ. ನೋಡಿ, ಬೇಕಾದವರು ಈ ನಂಬರ್ಗೆ ಸಂಪರ್ಕಿಸಿ, nine six double one three four six five one five.